ಹಾಡಿಗೆ ಮೊದಲನೇ ವಿಡಿಯೋ ಸಾಂಗ್ನ ಬಿಟ್ಟಿದ್ದೀವಿ. ಆ, ಈ ಹಾಡನ್ನ ಆ, ಮಾಡೋದಕ್ಕೆ ಇನ್ಸ್ಪಿರೇಷನ್ ನನಗೆ ಚಿಕ್ಕ ವಯಸ್ಸಲ್ಲಿ ಆ, ನಮ್ಮ ಅಜ್ಜಿ ಈ ಹಾಡನ್ನ ಹಾಡ್ತಾ ಇದ್ರು. ಅವರೇ ಕಾಳು ಕುಣ್ದಾಡ್ತಿದ್ದು, ಅದ್ರ ಸುದ್ದಿ ಕೇಳಿ ಬಾಗಿಲಿರೋ ಬದ್ನೆಕಾಯಿ ಬಗ್ಗು ನೋಡ್ತಿದ್ದು, ಬದ್ನೆಕಾಯಿ ಎಲ್ಲ ಬಗ್ಗು ನೋಡ್ತಿದ್ ಸುದ್ದಿ ಕೇಳಿ ಹೀರೆಕಾಯಿ ಇಣುಕು ನೋಡ್ತಿದ್ದು, ಹೀರೆಕಾಯಿ ಇಣುಕು ನೋಡ್ತಿದ್ ಸುದ್ದಿ ಕೇಳಿ ಆ, ಆ, ಒಳಕಲ್ಲಲ್ಲಿ ಈರುಳ್ಳಿ ಬೆಳ್ಳುಳ್ಳಿ ಜಜ್ಜಾಡ್ತಿದ್ದು ಅಂತ.
ಅದೊಂಥರ ನಮ್ಮ ಹಳ್ಳಿಯ ರೈಮ್ ಇದ್ದಂಗೆ ಅಲ್ವಾ?
ಹೌದು, ರೈಮ್ ಇದ್ದಂಗೆ. ನಾನು ಇದನ್ನ ಇಟ್ಕೊಂಡು ಏನೋ ಮಾಡ್ಬೇಕಲ್ಲ ಅಂತ ನಾನು ಆಲ್ರೆಡಿ ಟ್ರ್ಯಾಕ್ ಹಾಡ್ಬಿಟ್ಟಿದ್ದೆ. ಆ, ಇದಕ್ಕೆ ಒಂದಷ್ಟು ಸಾಹಿತ್ಯನ ನಾನು ಜೋಡಿಸಿ ಆ ಸಾಹಿತ್ಯನ ನಾನು ಜೋಡಿಸಿ ಇದೊಂದು ಹಾಡ್ ತರ ಮಾಡಿ ರೆಡಿ ಮಾಡಿದ್ವಿ. ಇದಕ್ಕೆ ಏನೋ ಮಾಡ್ಬೇಕಲ್ಲ ಅಂತ ಒಂದು ಟೈಮು ನೀವು ವಿಡಿಯೋ ನೋಡ್ದಂಗೆ ನಾವ್ ಹಿಂಗೆ ಶೂಟಿಂಗು ಜಾಗ ನೋಡ್ ನೋಡ್ಬೇಕಾದ್ರೆ ನಮ್ಗೆ ಇವ್ರ ಪರಿಚಯ ಆಯ್ತು. ಇವ್ರ ಪರಿಚಯ ಆಗಿ ಆ ಎಷ್ಟೇ ಕಷ್ಟ ಆದ್ರೂ ಫೈನಲಿ ಔಟ್ಪುಟ್ ನನಗೆ ಅವ್ರ ಇನೋಸೆನ್ಸ್, ನಾನು ಈ ವಾತಾವರಣದಲ್ಲಿ ಬೆಳೆದಿರೋನೆ, ಹಂಗಾಗಿ ಇವ್ರ ದನಿನೇ ಇಲ್ಲಿಗೆ ಸೂಟಬಲ್, ಇವ್ರನ್ನೇ ನಾನು ಕರ್ನಾಟಕಕ್ಕೆ ತುಂಬಾ ಇವ್ರ ಹಾಡುಗಳು ಓಡಾಡ್ಬೇಕು ಅನ್ನೋ ತರದ್ರಲ್ಲಿ ಒಂದು ಚಾಲೆಂಜಿಂಗ್ ಆಗಿ ತಗೊಂಡು day by day day by day improve ಮಾಡಿ ಪ್ರಾಕ್ಟೀಸ್ ಮಾಡಿಸಿ ಒಂದೊಂದೇ ಲೈನ್ ಆಡಿಸಿ, ಆಮೇಲೆ ಇವಾಗ ಹೆಂಗೆ ಅಂದ್ರೆ ಇವಾಗ ಒಂದ್ ಕಾನ್ಫಿಡೆಂಟ್ ಲೆವೆಲ್ ಬಂದು ನೆಕ್ಸ್ಟ್ ಒಂದ್ ದಿನ ಮೂರನೇ ದಿನ ಬಂದು ಟಕ ಟಕ ಅಂತ ರೆಕಾರ್ಡಿಂಗ್ ಮುಗಿಸಿ ಹೋದ್ರು. ಇವತ್ತು ಈ ಹಾಡು ರಿಲೀಸ್ ಆಗಿದೆ. ನಿಮ್ಮೆಲ್ಲರ ಮಾಧ್ಯಮ ಮಿತ್ರರಲ್ಲಿ ಕೇಳ್ಕೊಳ್ತಾ ಇದ್ದೀವಿ. ಇಂಥ ಕನಸೊತ್ಕೊಂಡು ಶುರು ಮಾಡಿದೀವಿ ನಾನು ನನ್ನ ತಂಡ. ಧನುರ್ಧಾರಿ ಪವನ್ ಅಂತ ಫಸ್ಟ್ ಸಿನಿಮಾ, ರಿಷಿಕೇಶ್ ಅಂತ ಬನ್ನಿ ಬ್ರೋ ಮೇಲೆ, ರಿಷಿಕೇಶ್ ಅಂತ ಕ್ಯಾಮ್ರಾಮ್ಯಾನು, ಹೆಸ್ರಿಗಷ್ಟೇ ಕ್ಯಾಮ್ರಾಮ್ಯಾನು, ಆದ್ರೆ ಈ ಸಿಕ್ಕಾಪಟ್ಟೆ ಟ್ಯಾಲೆಂಟು. ಇಲ್ಲಿ ಕೂತಿದ್ದೀರಲ್ಲ ನಿಮ್ಮನ್ನ ಬರೀ ಎರಡ್ ನಿಮಿಷದಲ್ಲಿ ಹಿಂಗ್ ಪೆನ್ನು ಪೇಪರ್ ಇಟ್ಕೊಂಡು ಹಿಂಗ್ ಬರ್ದು ಬಿಡ್ತಾರೆ, ಹಿಂಗೆ ಟಕ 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 ಅಂತ ಬರ್ದ್ಬಿಟ್ಟು ಹಿಂಗ್ ತೋರಿಸ್ಬಿಡ್ತಾರೆ ಅಂತ ಟ್ಯಾಲೆಂಟು. ಕ್ಯಾಮ್ರಾಮ್ಯಾನ್ ಅಂತಾರೆ ಕ್ಯಾಮ್ರಾ ಮಾಡ್ತಾರೆ, ಡೈರೆಕ್ಷನ್ ಅಂದ್ರೆ ಡೈರೆಕ್ಷನ್ ಮಾಡ್ತಾರೆ, ಎಡಿಟಿಂಗ್ ಕೊಟ್ರೆ ಸಿಸ್ಟಮ್ ಮುಂದೆ ಕೂತ್ಕೊಂಡ್ರೆ ಎಡಿಟಿಂಗ್ ಮಾಡ್ತಾರೆ, ಇಲ್ಲ ಪೋಸ್ಟ್ ಡಿಸೈನರ್ ಸಿಕ್ಕಿಲ್ಲ ಅಂದ್ರೆ ಪೋಸ್ಟ್ ಡಿಸೈನಿಂಗ್ ಮಾಡ್ತಾರೆ. ಹಂಗೆ ಯಾವ್ದು ಇಲ್ಲ ಅನ್ನೋಂಗಿಲ್ಲ, ಲಾಸ್ಟ್ ಅಲ್ಲಿ ಯಾರು ಸಿಗ್ಲಿಲ್ಲ ಅಂದ್ರೆ ಅವ್ರು ಫೋನ್ ಮಾಡಿದ್ರೆ ಎಲ್ಲ ಕೂತ್ ಕಳಿಸ್ಬಿಡ್ತಾರೆ. ಅಂತ ಕಲಾವಿದನ್ ಸಪೋರ್ಟು ಲೋ ನವೀನಾಗೆ ತುಂಬಾ ಪ್ರಾಮುಖ್ಯತೆ ಇದೆ, ನಮ್ಗೆ ತುಂಬಾ ಹೆಲ್ಪ್ ಆಗಿದೆ. ಅವರು ನಮ್ ಟೀಮಿಗೆ ಬಂದ್ ಜಾಯ್ನ್ ಆಗಿದ್ದು. ಈ ತರದೇ ಸಾಕಷ್ಟು ನಾವು ಒಂದು ಟೀಮ್ ಕಟ್ಟಿ ಒಂದು ಶ್ರಮದಿಂದ ಆ ಹಗಲು ರಾತ್ರಿ ಕಷ್ಟಪಟ್ಟು ನಿಮಗೆ ತಲುಪುವಂತ, ಅಂದ್ರೆ ನಾವು ಏನ್ ನೋಡಿರ್ತೀವಿ, ನಾವ್ ಏನ್ ಕೇಳಿರ್ತೀವಿ ನಮ್ಮ ಹಳ್ಳಿಗಾಡಲ್ಲಿ, ಅದನ್ನೇ ಒಂದು ಕಥೆಯಾಗಿ ಜೋಡಿಸ್ತಾ ಪೋಣಿಸ್ತಾ ಎಷ್ಟು ಎಂಟರ್ಟೈನ್ ಮಾಡ್ಬೋದು ಈ ಚಿತ್ರದ ಮುಖಾಂತರ. ಆ ಪೋಸ್ಟರ್ ನೋಡಿದ್ರೆ ನಿಮ್ಗೊಂದು ನಗು ಬರುತ್ತೆ ಅಲ್ವಾ? ಈ ಹಾಡು ಕೇಳಿದ್ರೆ ಒಂದು ಅದೊಂದು ಪ್ರಕೃತಿ, ಆ ಹೊಲ, ಆ ಗದ್ದೆ, ಆ ಜನ, ಹಳ್ಳಿ ಜನ, ಆ ಅವರೆಕಾಳು, ಆ ಉಪ್ಸಾರು. ನನ್ಗಿತ್ತು ಅದು ಆ ಥಿಯೇಟರ್ ಅಲ್ಲಿ ನೋಡ್ದವ್ರಿಗೊಂದ್ ಒಂದ್ ಕ್ಷಣ ಬಾಯಲ್ಲಿ ನೀರ್ ಬರ್ಬೇಕು. ಆ ಉಪ್ಸಾರ್ಗೆ ಮುದ್ದೆನ ಮುರ್ಕೊಂಡು ತಟ್ಕೊಂಡು ಬಾಯಿಗೆ ಹಾಕಿದ್ರೆ ಎಂತವ್ರಿಗೂ ನೀರ್ ಬರ್ಬೇಕು. ಅದು ನಮ್ ನನಗೆ ಫೇವ್ರೇಟ್ ತುಂಬಾ ಉಪ್ಸಾರು. ನಮ್ಮ ಮನೇಲಿ ಯಾವಾಗ್ಲೂ ಬೆಳಗ್ಗೆ ತಿಂಡಿನೇ ಬೇಡ ನಮ್ಗೆ, ಉಪ್ಸಾರು ಬಿಸಿ ಮುದ್ದೆ ಕೊಟ್ಬಿಟ್ರೆ ಸಾಕು. ಹಂಗಾಗಿ ಹಂಗ್ ಉಟ್ಕೊಂಡಿದ್ದ ಹಾಡು ಹಂಗ್ ಶುರುವಾಗಿದ್ದಿದ್ದು. ಆ.
ನಿಮ್ಮೆಲ್ಲರ ಆಶೀರ್ವಾದ, ಪ್ರೀತಿ, ಆ, ನಮ್ಮ ಈ ಕಲಾವಿದರುಗಳಲ್ಲಿ ಇನ್ನೂ ಇನ್ನೂ ವಿಭಿನ್ನವಾದಂತಹ ಹಾಡುಗಳಿವೆ. ವಿಭಿನ್ನವಾದಂತ ತುಂಬಾ ನಾನು ಏನೋ ಎಕ್ಸ್ಟ್ರಾಡಿನರಿ ಮಾಡಿದೀವಿ ಈ ಸಿನಿಮಾದಲ್ಲಿ ಅಂತ ಹೇಳಕ್ ಹೋಗಲ್ಲ. ಆದ್ರೆ ಎರಡು ಗಂಟೆ ಟೈಮು ನೀವ್ ಹೆಂಗೆ ಬಂದು ಕೂತಿದ್ದು ಎದ್ದೋಗ್ತೀರಾ ಅನ್ನೋದಂತೂ ಗೊತ್ತಾಗದೆ ಇರುವಷ್ಟು ನಾವು ಎಂಟರ್ಟೈನ್ ಮಾಡಿದೀವಿ. ಆ, ನಿಮ್ಮೆಲ್ಲರ ಪ್ರೀತಿ, ಆರೈಕೆ, ಸಪೋರ್ಟ್ ನಮ್ಮ ಮೇಲೆ ಇರ್ಲಿ, ನಮ್ಮಂತ ಕಲಾವಿದರ ಮೇಲೆ ಇರ್ಲಿ ಅಂತ ಮಾಧ್ಯಮ ಮಿತ್ರರಲ್ಲಿ ಕೇಳ್ಕೊಂತೀನಿ. Thank you, thank you so much. ಧನ್ಯವಾದಗಳು.